ನಾನು ಹಳ್ಳಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ. ಶಿಕ್ಷಕರು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಬುನಾದಿ ಹಾಕಬೇಕು: ಶಾಸಕ ಡಾಕ್ಟರ್ NT Srinivas. ನಾನು ನಮ್ಮೂರಾದ ನರಸಿಂಹಗಿರಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯಾಗಿದ್ದೆ. ಸರ್ಕಾರಿ ಶಾಲೆಯನ್ನ ಯಾರೂ ಯಾವುದೇ ಕಾರಣಕ್ಕೆ ಜರಿಯಬಾರದು ಎಂದು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ NT Srinivas ರವರು ತಮ್ಮ ಬಾಲ್ಯದ ಸವಿ ಸವಿ ನೆನಪುಗಳ ಬುತ್ತಿ ಬಿಚ್ಚಿಟ್ಟರು. ಅವರು ನವೆಂಬರ್ 26ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಶಿಕ್ಷಕರು ದೇಶಕ್ಕೆ ಭವಿಷ್ಯದ ಸತ್ಪ್ರಜೆಗಳನ್ನು ನೀಡುವ ಹೊಣೆ ಹೊಂದಿದ್ದಾರೆ. ಆದ್ದರಿಂದ ಅವರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ಶಿಸ್ತು, ಸಂಸ್ಕಾರಗಳನ್ನು ನೀಡಿ ಅವರ ಉತ್ತಮ ಭವಿಷ್ಯಕ್ಕಾಗಿ ಭದ್ರ ಬುನಾದಿ ಹಾಕಬೇಕಿದೆ ಎಂದರು. ಅವರು ಇದಕ್ಕೂ ಮೊದಲು ಭಾರತದ ಸಂವಿಧಾನದ ದಿನದ ಪ್ರಯುಕ್ತ ವೇದಿಕೆಯ ಮುಂಭಾಗದಲ್ಲಿ ನಿರ್ಮಿಸಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ನಮಿಸಿದರು ಮತ್ತು ಭಾರತಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಹಾಗೂ ಸಂವಿಧಾನದ ಕುರಿತು ಮಾತನಾಡಿದರು. ಕಾನೂನುಗಳನ್ನು ವಿವರಿಸುವ ದಾಖಲೆ ತೋರಿಸುವಲ್ಲಿ ಬಾಬಾ ಸಾಹೇಬರು ಬಹುದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ಅವರ ಶ್ರಮದಾನದ ಫಲ ಸಂವಿಧಾನವಾಗಿದೆ ಅಂತ ಮಾತನಾಡಿದರು. ಇನ್ನು ವೇದಿಕೆಯಲ್ಲಿ ಎಸ್ಡಿಎಂಸಿ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷರಾದ ಉಮೇಶ್ ಜಿ ಗಂಗವಾಡಿ, ಎಸ್ಡಿಎಂಸಿ ಸಮನ್ವಯ ಸಮಿತಿ ರಾಜ್ಯ ಉಪಾಧ್ಯಕ್ಷ ಗುನ್ನಳ್ಳಿ ರಾಘವೇಂದ್ರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಕರ್ಣಂ, ಎಸ್ಡಿಎಂಸಿ ಸಮನ್ವಯ ಸಮಿತಿ ರಾಜ್ಯ, ಜಿಲ್ಲಾ, ತಾಲೂಕಾ ಘಟಕಗಳ ಮುಖಂಡರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್, ರಾಜ್ಯ ಕಾರ್ಯದರ್ಶಿ GS Parvati ಸೇರಿದಂತೆ ಇನ್ನು ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Vijaya Vrishabhendra, NKS TV4 news, Kudligi.
ಕರ್ಕೊಂಡು ಬಂದು ಆವಾಗ ಆನ್ಲೈನ್ ಪಾಠ, ಯಾವ ಕೊರೋನಾ ಟೈಮಲ್ಲಿ ಆವಾಗ ನಾನು ಏನ್ ಮಾಡಿದ್ದೇನೆ ಅಂದ್ರೆ ಶಿಕ್ಷಕರನ್ನೇ ಮಕ್ಕಳ ಮನೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಶಿಕ್ಷಕರ ಮನೆ ಯಾರ ನಿಲ್ಲಿಸೋದು, ಅವ್ರನ್ನ ಕರ್ಕೊಂಡು ಹೋಗುದು. ಯಾಕಂದ್ರೆ ಆ ಮಕ್ಕಳಿಗೆ ಪಾಠದಲ್ಲಿ ವಂಚಿತರಾಗ್ತಾರೆ, ನೆಟ್ವರ್ಕ್ ಇರೋದಿಲ್ಲ. ಆವಾಗ ನಾನು ರಿಕ್ಷಾ ತಗೊಂಡು ಮಕ್ಕಳಿಗೆ ಶಾಲೆ ಶಿಕ್ಷಕರನ್ನ ಕರ್ಕೊಂಡೋಗಿ ಮಕ್ಕಳ ಮನೆಗೆ ಪಾಠ ಮಾಡ್ತೆ, ಆ ಮಕ್ಕಳನ್ನ ಪಾಠದಲ್ಲಿ ವಂಚಿತರಾಗದ ಹಾಗೆ ನೋಡ್ಕೊಂಡಿದ್ದೇನೆ. ಅಷ್ಟೇ ಅಲ್ಲ, ಈಗಲೂ ಸಮೇತ ನಾನು ಒಂದು ವ್ಯಾನ್ ಖರೀದಿ ಮಾಡಿ, ನನ್ನ ಸ್ವಂತ ದುಡ್ಡಲ್ಲಿ ನಾನು ವ್ಯಾನ್ ಖರೀದಿ ಮಾಡಿ, ನಾನು ವ್ಯಾನ್ ಅಲ್ಲಿ ಮಕ್ಕಳನ್ನ ಫಸ್ಟ್ ಎಷ್ಟು ಮಕ್ಕಳಿದ್ದಾರೆ, 40 ಮಕ್ಕಳಿದ್ದಾರೆ, ಈಗ 80 ಮಕ್ಕಳಿದ್ದಾರೆ. ನಾನು ವ್ಯಾನ್ ಅಲ್ಲಿ ಮಕ್ಕಳನ್ನ ನನ್ನ ಏನು ಸಂಬಳ ಇಲ್ಲದೆ, ನಾನು ಮೇಂಟೆನೆನ್ಸ್ ಕೊಡ್ತಾರೆ, ನಾನು ಅದನ್ನ ಹೇಳೋದಿಲ್ಲ, ಮೇಂಟೆನೆನ್ಸ್ ಕೊಡ್ತಾರೆ, ಆದ್ರೆ ನನ್ನ ಸಂಬಳವಿಲ್ಲದೆ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಬಿಡುವಂತ ಕೆಲಸ ನಾನು ಮಾಡ್ತಾ ಇದ್ದೇನೆ. ಇದನ್ನು ಯಾಕೆ ಈ ವೇದಿಕೆಯಲ್ಲಿ ಹೇಳ್ಕೊಂಡೆ ಅಂದ್ರೆ, ನಾನು ಮಾತ್ರ ಅಲ್ಲ ಈ ಕೆಲಸ ಮಾಡ್ತಿರೋ ನನ್ನ ಹೆಸರಿಗೋಸ್ಕರ ಅಲ್ಲ, ಯಾಕಂದ್ರೆ ಇನ್ನೊಬ್ಬ ಮಹಿಳೆಯನ್ನು ಆಕಾಂಕ್ಷಿರ್ತಾಳೆ, ನಾನು ಏನಾದ್ರು ಸಾಧನೆ ಮಾಡಬಲ್ಲೆ, ಏನಾದ್ರು ಮಾಡ್ಬೇಕು. ಟೀಕೆ ಟಿಪ್ಪಣಿ ಮಾಡೋರು 100 ಜನ ಇರ್ತಾರೆ. ಅದಕ್ಕೋಸ್ಕರ ಒಂದ್ ಹೆಣ್ಮಗಳು ಏನ್ ಮಾಡ್ತಾಳೆ ಅಂದ್ರೆ ಹಿಂಜರಿತಾಳೆ, ನಾನ್ ಮಾಡ್ಲಿಕ್ಕೆ ಅವ್ರು ಏನ್ ಹೇಳ್ತಾರೋ ಇವ್ರು ಏನ್ ಹೇಳ್ತಾರೋ. ಆದ್ರೆ ನಾನು ಅದು ಯಾವ್ದೋ ಆಲೋಚನೆ ಮಾಡ್ದೆ, ನಾನೇನ್ ಮಾಡ್ಬೇಕು, ನಾನು ನಾಲ್ಕು ಏನು ಸಾಮಾಜಿಕ ಕೆಲಸ ಮಾಡ್ಬೇಕು, ಏನ್ ಒಳ್ಳೇದ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೇನೆ. ಇದನ್ನ ಎಲ್ಲಾ ಮಹಿಳೆಯರು ಇದನ್ನ ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ನೀವು ನಿಮ್ಮ ಸಮಾಜ ಸೇವೆ ಏನಿದೆ ನಿಮ್ಮ ಮಕ್ಕಳ ಮುಂದಿನ ಪೀಳಿಗೆಗೂ ಇದೆ ಶಾಶ್ವತ ಆಗತ್ತೆ ಅನ್ನುವುದ ಒಂದು ಉದ್ದೇಶದೊಂದಿಗೆ ಈ ಒಂದು ಕೂಡ್ಲಿಗಿ ಈ ಒಂದು ಊರ್ನ ಇನ್ನು ನೋಡೇ ಇಲ್ಲ. ಈ ಒಂದು ಊರಲ್ಲಿ ನೋಡಿ ನಿಮ್ಮೆಲ್ಲರ ಎದುರುಗಡೆ ಮಾತಾಡುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ರಾಘವೇಂದ್ರ.
ಸಲಹೆಗಳು ಕೊಟ್ಟಿದ್ದಾರೆ. ನಾನು ಕೂಡ ಖಂಡಿತ ಈಗ ಅವ್ರ ಜೊತೆನೂ ಎಲ್ಲ ಮಾತಾಡ್ಬಿಟ್ಟು, ಈಗ ನಾನು ಹೇಳ್ದಲ್ಲ, ಫೌಂಡೇಶನ್ ಸರಿಯಾಗಿರ್ಬೇಕು. ನಾವು ಉಳಿದಿದ್ದೆಲ್ಲ ನಾವು ಬಿಲ್ಡಿಂಗ್ ಸ್ಟ್ರಕ್ಚರ್ಸು ಅದು ಏನು ಬೇಕೋ ಸವಲತ್ತುಗಳು ನಾವು ಕೊಡೋ ಅಂಥದ್ದು. ಆದರೆ ಈ 378 ಶಾಲೆನ ಪ್ರತಿ ಇದು ಕನ್ನಡಿ ಬೂತ್ ಕನ್ನಡಿ ಹಿಡ್ಕೊಂಡು ಹುಡ್ಕೋದು, 18 ಮೇಲುಸ್ತುವಾರಿ ಸಚಿವ ಸಮಿತಿ ಸದಸ್ಯರುಗಳನ್ನ ಎಲ್ಲರನ್ನೂ ಒಬ್ಬ ಶಾಸಕ ಕಂಟ್ರೋಲ್ ಮಾಡಿಬಿಡ್ತಾನೆ, ಹೇಳ್ದಂಗೆ ಕೇಳ್ಬಿಡ್ತಾರೆ ಅಂದರೆ ಅದು ಸುಳ್ಳು, ಅದು ಆಗೋದಿಲ್ಲ. ಇದೆಲ್ಲರೂ ಸೇರಿ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಇಲ್ಲಿ ಕೂತಿರೋದು ಆದ್ಯ ಕರ್ತವ್ಯ. ನಿಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿರಲಿ, ಯಾವುದಾದ್ರೂ ವಿಷಯಕ್ಕೆ ಭಿನ್ನಾಭಿಪ್ರಾಯಗಳಿಲ್ಲ, ಅದು ಮೊದಲು ಬದಿಗಿಡ್ರಿ. ಶಾಲೆಗಳು ಗುಣಮಟ್ಟ ಶಿಕ್ಷಣಕ್ಕೆ ನಮ್ಮ ಶಾಲೆ ನಮ್ಮ, ಯಾಕೆಂದರೆ ನಿಮ್ಮ ಮಕ್ಕಳು ಕೂಡ ಎಲ್ಲ ಇದ್ದೀರಿ, ಎಲ್ಲರೂ ಮದುವೆ ಆಗಿದ್ದೀರಿ, ಎಲ್ಲರಿಗೂ ಸಂಸಾರ ಇದೆ, ಎಲ್ಲ ನಿಮಗೂ ಮಕ್ಕಳಿದ್ದಾರೆ, ಆಯಿತಾ? ನಿಮ್ಮ ಮಕ್ಕಳು ಯಾಕೆ ಸ್ವಲ್ಪ ಪ್ರೈವೇಟ್ ಸ್ಕೂಲ್ಗೆ ಹೋಗಬೇಕು, ಬಡವ್ರ ಮಕ್ಳು ಯಾಕೆ ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ಬೇಕು ಅನ್ನೋದು ಬೇಡ, ಆಯಿತಾ? ನಿಮ್ಮ ಮಕ್ಕಳು ಕೂಡ ನಿಮ್ಮ ಮಕ್ಕಳಿಗೆ ಹೇಗೆ ಶಿಕ್ಷಣ ಸಿಗ್ತದೋ ಅದೇ ರೀತಿ ಈಗ ನಮ್ಮ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ರು, ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಮಕ್ಕಳು ಎಲ್ಲಿ ಹೋಗ್ತಾರೋ ಒಂದು ಸರ್ಕಾರಿ ಶಾಲೆ ಮಗು ಕೂಡ ಅದೇ ಶಾಲೆಯಲ್ಲಿ ಹೋಗ್ಬೇಕು ಅಂತ ಶಿಕ್ಷಣ ವ್ಯವಸ್ಥೆ ಬರಬೇಕು ನಮ್ಮ ಹತ್ರ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ತಾ ಇದ್ರು. ಖಂಡಿತ ಇಂಥ ಒಂದು ಒಳ್ಳೆ ಕಲ್ಪನೆಗಳು, ಒಂದು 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 ಒಳ್ಳೆ ಉದ್ದೇಶಗಳು ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಆರೋಗ್ಯದ ಬಗ್ಗೆ ಆಗಿರ್ಬೋದು, ಸ್ವಚ್ಛತೆ ಅಂತೂ ನನಗೆ ನಿಜವಾಗ್ಲೂ ಡಾಕ್ಟರ್ ಆಗಿ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಏನಾದರೂ ಒಂದು ಖಂಡಿತ ನಾನು ಮಾಡೇ ಮಾಡ್ತೀನಿ. ನನ್ನ ಕಳಕಳಿ ಮನವಿ ಇಷ್ಟೇ. ತುಂಬ ಜನ ಮನೆ ಹತ್ರನೂ ಬರ್ತೀರಾ, ಈ ವೈಯಕ್ತಿಕ ಈಗ ಬೆಳಗ್ಗೆ ನಾನು ತಡವಾಗಿ ಬಂದಿದ್ದು ನಾನು ಕ್ಷಮೆ ಕೋರ್ತೀನಿ. ಇಷ್ಟೇ ಉದ್ದೇಶ. ನಿರಂತರವಾಗಿ ಕಾರ್ಯಕ್ರಮಗಳು, ಸಭೆಗಳು, ಮದುವೆಗಳು, ಜಾತ್ರೆಗಳು, ಹಬ್ಬಗಳು, ಉಣಮುಗಳ ಮಧ್ಯೆ ಈ ಆಡಳಿತ ಅವಾಗ ಸರ್ಕಾರಿ ಅಧಿಕಾರಿಗಳ ಜೊತೆ ಸ್ವಲ್ಪ ಆಡಳಿತ ವ್ಯವಸ್ಥೆಯನ್ನು ಕೂಡ ನಾನು ದಾರಿಗೆ ತರಬೇಕಾಗಿದೆ. ಇದ್ರ ಜೊತೆಗೆ ಅದಕ್ಕೆ ಅತ್ಯಂತ ಕಡಿಮೆ ಸಮಯ ನನಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ಈ ಸುಮಾರು 10 ಗಂಟೆಯಿಂದ 12 ಗಂಟೆವರೆಗೂ ನಾನು ಸ್ವಲ್ಪ ಸಾರ್ವಜನಿಕರು ಸಿಕ್ಕರೆ ಅವ್ರು ಇನ್ನೇನೇನು ಕೇಳಲ್ಲ. ಸಾರ್ವಜನಿಕರು ಒಂದು ಫೋನ್ ಮಾಡಿ ಇವ್ರ ಅಧಿಕಾರಿಗಂತ ಬರ್ತಾರೆ, ಒಂದು ಲೆಟರ್ ಬರೆದ್ಬಿಟ್ಟು ಒಂದು ಫೋನ್ ಮಾಡಿ ಈ ಥರ ವಿಷಯ ಇದೆ ಅಂತ ಹೇಳೋದಕ್ಕೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ 8:30 9 ಗಂಟೆಯಿಂದ 11 ಗಂಟೆವರೆಗೂ ಊರಲ್ಲೇ ಇರ್ತೀನಿ. ಸುಮಾರು 500ರಿಂದ 600 ಜನ ಹಳ್ಳಿಯಲ್ಲಿ ಜನಗಳು ಬಂದಿರ್ತಾರೆ. ಒಂದು ಅಧಿಕಾರಿ ಏನಾಗ್ಬಿಟ್ಟಿದೆ, ಎಲ್ಲಿ ನೋಡಿದ್ರು ವಿಡಿಯೋ ಕಾನ್ಫರೆನ್ಸ್ಗಳು, ಎಲ್ಲಿ ನೋಡಿದ್ರು ದಿನ ನೋಡಿದ್ರೆ ಮೀಟಿಂಗ್ಗಳು. 25 ದಿವಸದಲ್ಲಿ 20 ದಿವಸ ಈ ಸರ್ಕಾರ ಮೀಟಿಂಗ್ಗಳು ಇರ್ತವೆ. ಅದಕ್ಕೋಸ್ಕರ ನಾವೆಲ್ಲ ಹೋಗಿ ಸ್ವಲ್ಪ ಗಲಾಟೆ ಮಾಡಿದಾಗ ಶಾಸಕರು ಈಗ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕೂಡ ಹೇಳಿದ್ದಾರೆ, ಸಾಯಂಕಾಲ 3 ಗಂಟೆಯಿಂದ 5 ಗಂಟೆ ಅಂದ್ರೆ ಯಾವುದು VC meeting ಇಟ್ಕೊಳ್ಳೋಂಗಿಲ್ಲ, ಸಾರ್ವಜನಿಕರ ಭೇಟಿಗೆ ಅವಕಾಶ ಕೊಡ್ಬೇಕಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಏನಂದ್ರೆ ಒಂದು ವಾಟ್ಸಪ್ ಇರೋದ್ರಿಂದ ನಾವು ಅವ್ರ ಫೋನ್ ಎತ್ತಲಿಲ್ಲ ಅಂದ್ರೂ ವಾಟ್ಸಪ್ಪಲ್ಲಂತೂ ನಾನಂತೂ ಮುಖ್ಯಮಂತ್ರಿ ಆದಿಯಿಂದ ಯಾವ ಅಧಿಕಾರಿನೂ ವಾಟ್ಸಪ್ಪಲ್ಲಂತೂ ನನ್ನ ಕೆಲಸ ಆಗೋವರೆಗೂ ಅವ್ರನ್ನ ಬೆಂಬಿಡದೆ ಕಾಡ್ತಾ ಇರ್ತೀನಿ. ನಾನು ಕಳಿಸಿ ಕಳಿಸಿ ಅವ್ರ ಫೋನ್ ಎತ್ತಲಿಲ್ಲ ಅಂದ್ರೂ ಅವ್ರಿಗೆ ತಲುಪಿಸಂತ ಕೆಲಸ ಮಾಡಿ ನನ್ನ ಕೆಲಸ ಅಂತೂ ನಾನು ಮಾಡಿಸ್ಕೊಂತ ಇದ್ದೀನಿ. ನನ್ನ ಕಳಕಳಿ ಮನವಿ ಅಷ್ಟೇ, ಶಾಲೆಗಳ ಬಗ್ಗೆ ಒಂದು ದೊಡ್ಡ ಕನಸು, ಸರ್ಕಾರಿ ಶಾಲೆಗಳ ಬಗ್ಗೆ, ಟು ಬಿ ವೆರಿ ಪ್ರಿಸೈಸ್, ಸರ್ಕಾರಿ ಶಾಲೆಗಳ ಬಗ್ಗೆ, ಶಿಕ್ಷಣದ ಗುಣಮಟ್ಟದ ಬಗ್ಗೆ, ಮತ್ತೆ ಆ ಮಕ್ಕಳು ಮತ್ತೆ ಆ ತಾಯಂದ್ರು ಆ ತಾಯಂದ್ರ ಆರೋಗ್ಯದ ಬಗ್ಗೆ ನನಗೆ ತುಂಬಾ ತುಂಬಾ ಕಾಳಜಿ ಇದೆ. ಯಾವ ಊರಿಗೆಲ್ಲ ನೋಡು ರಕ್ತಹೀನತೆ ಆಯ್ತಾ, ಎಲ್ಲಿ ನೋಡಿದ್ರು ಅನಿಮಿಯಾ ಇದೆ, ಎಲ್ಲಿ ನೋಡಿದ್ರು ಅವ್ರಿಗೆ ಆರೋಗ್ಯದ ಸಮಸ್ಯೆಗಳಿದಾವೆ. ಇದ್ರ ಬಗ್ಗೆ ನಾನು ತುಂಬಾ ತುಂಬಾ ನನಗೆ ಚಿಂತೆಗಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಈ ಶಾಲೆಗಳ ಬಗ್ಗೆ, ಶಿಕ್ಷಣದ ಬಗ್ಗೆ ಮತ್ತೆ ಆರೋಗ್ಯದ ಬಗ್ಗೆ ಅತಿಯಾಗಿ ಒಂದು ನಿರೀಕ್ಷೆ ಮತ್ತು ಒಂದು ಕನಸಿಟ್ಕೊಂಡು ಬಂದಿದ್ದೀನಿ. ನಾವೆಲ್ಲ ನಮ್ಮ ಮುಖಂಡರಿಗೂ ನಿಮ್ಗೆಲ್ಲರಿಗೂ ಅಷ್ಟೇ, ನಮ್ಮ ವೈಯಕ್ತಿಕ ನಾವು ಒತ್ತು ಬದಿಗಿಟ್ಟು ತಾಲೂಕಿನ ಒಂದು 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 ಶಿಕ್ಷಣ, ಯಾಕೆಂದ್ರೆ ಈಗ ಯಾಕೆ ಕೊಟ್ಟೂರು ಅಷ್ಟು ಇಷ್ಟಪಡ್ತಾ ಇದ್ದಾರೆ, ಯಾಕೆ ಧಾರವಾಡ ಇಷ್ಟಪಡ್ತಾ ಇದ್ದಾರೆ, ಯಾಕೆ ತುಮಕೂರು ಇಷ್ಟಪಡ್ತಾ ಇದ್ದಾರೆ, ಯಾಕೆ ಮೈಸೂರು ಇಷ್ಟಪಡ್ತಾ ಇದ್ದಾರೆ, ಯಾಕೆ ಬೇರೆ ಊರುಗಳಿಗೆ ಆ ಥರ ಶಿಕ್ಷಣ ಸಿಗಬಾರ್ದು ಅಂತ ನೋಡ್ತಾ ಇದ್ದೀನಿ. ನಿನ್ನೆ ಬೊಮ್ಮನಹಳ್ಳಿಗೆ ಹೋಗಿದ್ದೆ, ಸಂಡೂರಲ್ಲಿ ಹೋಗಿದ್ದೀನಿ. ಎಷ್ಟು ಇಂಟರ್ನ್ಯಾಷನಲ್ ದೊಡ್ಡ ಸ್ಕೂಲ್ ಇದೆ. ನಾನು ಓದಿದ್ದು ಸಂಡೂರಲ್ಲಿ SRS ಸ್ಕೂಲಲ್ಲಿ ಸುಮಾರು 88ರಲ್ಲಿ ನಾನು ಸೇರಿದ್ದು. 45 ವರ್ಷದಿಂದನೇ 35, 40, ಈಗ ಆಗಲೇ ಅದು 60ನೇ ಇಸ್ವಿನಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಆಗಿದೆ ಅಲ್ಲಿ. ಇಲ್ಲಿ ರಾಷ್ಟ್ರೋತ್ಥಾನ ಶಾಲೆ ಇದೆ ಅಗ್ರಬೊಮ್ಮನಹಳ್ಳಿಯಲ್ಲಿ. ಇಲ್ಲಿ ಹಿಂದೂ ಮತ್ತೆ ಎಂತೆಂಥ ಒಳ್ಳೆ ಸ್ಕೂಲುಗಳಿದಾವೆ. ಅಕ್ಕಪಕ್ಕದಲ್ಲಿ ಎಷ್ಟು ಒಳ್ಳೆ ಸ್ಕೂಲುಗಳಿದಾವೆ. ಯಾಕೆ ನಮ್ಮ ಊರಲ್ಲಿ ಯಾರು ಮುಂದೆ ಬರ್ತಾ ಇಲ್ಲ? ಒಂದು ಒಳ್ಳೆ CBSE ಶಾಲೆ ಮಾಡೋಕ್ಕಾಗ್ಲಿ ಯಾಕೆ ಮುಂದೆ ಬರ್ತಾ ಇಲ್ಲ? ಯಾಕೆ ಮನಸ್ಸು ಮಾಡ್ತಾ ಇಲ್ಲ? ಯಾಕೆ ಇಲ್ಲಿ ಯಾಕೆ ಫೀಸ್ ಕಟ್ಟೋಷ್ಟು ಶಕ್ತಿ ಇಲ್ವಾ? ಇಲ್ಲ ಯಾಕೆ ಇಲ್ಲಿ ವ್ಯವಸ್ಥೆ ಏನಾಗಿದೆ? ಎಲ್ಲ ಯೋಚನೆ ಮಾಡಬೇಕು. ನಾನಂತೂ ಎಲ್ಲ ಯೋಚನೆ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಿಮ್ಮ ತಾಳ್ಮೆ, ನಿಮ್ಮ ಸಹಕಾರ ಅಷ್ಟೇ ಬೇಕು ನಮ್ಗೆ. ಯಾಕೆ ಅಂತಂದ್ರೆ ಇದು ಸ್ಪರ್ಧಾತ್ಮಕ ಪ್ರಪಂಚ ಆಯ್ತಾ. ನಾವು ಕಾಂಪಿಟೇಟಿವ್ ಅಲ್ಲಿ ಒಂದು ಡಾಕ್ಟರ್ ಆಗಿರ್ಬೋದು, ಒಂದು ಟೀಚರ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಒಂದು IAS officer ಇರ್ಬೋದು, ಯಾರು ಮುಂಚೂಣಿಯಲ್ಲಿ ಇರ್ತಾರೆ, ಯಾರು ಇದಿರ್ತಾರೆ ಅವ್ರಿಗೆ ಅದನ್ನ ಫಲನ ತಿಂತಾರೆ. ಅದಕ್ಕೋಸ್ಕರ ನಾವು ಕೂಡ ಅಭಿವೃದ್ಧಿ ಆರೋಗ್ಯ ವಿಷಯದಲ್ಲಾಗಿರ್ಬೋದು, ಶಿಕ್ಷಣ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಿ ಹಿಂದುಳಿದು ಇರಬಾರ್ದು. ಎಲ್ಲ ರೀತಿಯಲ್ಲೂ ನಾವು ಮುಂದುವರಿಬೇಕು. ಇದೇ ಹಣೆಪಟ್ಟೆ ಕಟ್ಕೊಂಡು ಒಂದು ಸರ್ಕಾರ ಕೊಡಂತ ಒಂದು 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 ಫಿಕ್ಸ್ಡ್.